ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ರಿಂಜಾಲಿಂದ ಮಾಡೋ ಅಂಥ ರೆಸಿಪಿ. ನೋಡಿ, ಎರಡು ಥರ ಮಾಡ್ಕೋಬೋದು, ಒಂದು ಚಟ್ನಿ ಮತ್ತು ಒಂದು ತವಾ ಫ್ರೈ. ನೋಡಿ, ಈ ಥರ ಬ್ರಿಂಜಾಲು ಎಲ್ಲ ಕಡೆ I think ಸಿಗಲ್ಲ, ಸಂತೆಲೆಲ್ಲ ಸಿಗಲ್ಲ. ಇದು ರಿಲಯನ್ಸಲ್ಲಿ ಮಾತ್ರ ಸಿಗೋದು ಅನಿಸುತ್ತೆ. ಆದರೆ ಕೆಲವು ಕಡೆ ಸಿಗುತ್ತೆ, ಬಟ್ ರಿಲಯನ್ಸಲ್ಲಿ ಇದು ಇದ್ದೇ ಇರುತ್ತೆ ಯಾವಾಗಲೂ, ಎಲ್ಲ ಕಡೆ ನೋಡ್ತೀವಲ್ವ. ಜಿಯೋ ಮಾರ್ಟಲ್ಲಿ ಸಿಕ್ಕೇ ಸಿಗುತ್ತೆ. ನೋಡಿ, ಇದರಲ್ಲಿ ಚಟ್ನಿ ಮತ್ತು ತವಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಟ್ನಿ ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದೇ ನಾವೀಗ ತವಾ ಫ್ರೈ ಮಾಡ್ತೀವಲ್ಲ, ಅದಕ್ಕೂ ಸಹಿತ ಈ ಚಟ್ನಿ ಚೆನ್ನಾಗಿರುತ್ತೆ. ಅಂದರೆ ಬ್ರಿಂಜಾಲ್ ಚಟ್ನಿ ಮತ್ತು ತವಾ ಫ್ರೈ ಎರಡನ್ನೂ ಚಪಾತಿಗಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಮಾಡೋ ವಿಧಾನನ ತೋರಿಸ್ತೀನಿ ನೋಡಿ. ಈ ಥರ ಒಂದು ಎಲ್ಲ ಕಡೆ ಸಿಗುತ್ತೆ ಈ ಥರ ಗ್ರಿಲ್ಲು. ನಾವು ಚಪಾತಿ ಅಥವಾ ರೊಟ್ಟಿ ಬೇಯಿಸ್ಲಿಕ್ಕೆ ಅಂತ ಇಟ್ಕೊಂಡಿರ್ತೀವಿ. ನೋಡಿ, ಈ ಥರ ಬದನೆಕಾಯಿನ ನೀಟಾಗಿ ಸುಟ್ಕೊಳ್ಳಿ. ಅದು ಕೈ ಸುಡೋದ್ರಿಂದ ಒಂದೊಂದು ಸಲ ಕೈ ಸುಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೀಟಾಗಿ ಒಂದು ಸ್ಟಿಕ್ ಥರ ಇರೋ ತಂತಿಗೆ ನಾನು ಸಿಗಿಸ್ಕೊಂಡಿದ್ದೀನಿ. ಅದನ್ನು ಫುಲ್ಲು ಸುತ್ತ ಬೇಯಿಸಿ ಬೇಯಿಸಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ಅದು ಫುಲ್ ಸಾಫ್ಟ್ ಆಗಬೇಕು. ಬದನೆಕಾಯಿ ನೋಡಿ, ಮುಟ್ಟಿದ ತಕ್ಷಣ ಸಾಫ್ಟ್ ಆಗಬೇಕು. ಆ ಥರ ಈ ಥರ ಕೆಳಗಡೆ ಎಲ್ಲ ನೀಟಾಗಿ ಸುತ್ತಾಡಿಸಿ ಸುತ್ತಾಡಿಸಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಬೇಯಿಸ್ಕೊಂಡಾದಮೇಲೆ ಈ ಥರ ಕಾಣುತ್ತೆ ಅದು. ನೋಡಿ, ಈ ಥರ ಅದು ನೀಟಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡಿ. ಅದೇನು ಗ್ಯಾಸೇನು ಅಷ್ಟೊಂದು ಗಲೀಜಾಗಲ್ಲ. ನೋಡಿ, ಈ ಥರ ನೀಟಾಗಿ ಬಿಡಿಸ್ಕೊಳ್ಳಿ, ಎಲ್ಲ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ ಈಸಿಯಾಗಿ. ಬಿಸಿದ್ರಲ್ಲೇ ಸ್ವಲ್ಪ ಬಿಡಿಸಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕೈ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡ್ಕೊಂಡು ಸ್ವಲ್ಪನೇ ಬಿಡಿಸ್ತಾ ಇರೋದು. ಬದನೆಕಾಯಿ ಚಟ್ನಿನ ತುಂಬ ಜನ ಮಾಡ್ತಾರೆ, ಉಡುಪಿ ಗುಳ್ಳದಲ್ಲೂ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮಿಕ್ಸಿಗೆ ಪ್ಯಾನ್ಗೆ ರುಬ್ಕೊಳ್ಳಿಕ್ಕೆ ಮಿಕ್ಸಿಗೆ ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಆದರೂ ಸಾಕು. ನೋಡಿ, ಈ ಥರ ನೀಟಾಗಿ ಸುಮ್ಮನೆ ಬೆಚ್ಚಗೆ ಮಾಡ್ಕೊಳ್ಳಿ ಸಾಕು. ಅದೇ ಪ್ಯಾನಿಗೆ ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಆದರೆ ಸಾಕು. ನೋಡಿ, ಜಾರಿಗೆ ಹಾಕೋತಿದ್ದೀನಿ ಬೆಚ್ಚಗೆ ಮಾಡಿಕೊಂಡು. ಒಂದು ಬೆಳ್ಳುಳ್ಳಿ ಆದರೆ ಸಾಕು. 4 ಜನ 5 ಜನ ಇದ್ದರೆ ಒಂದು ಬೆಳ್ಳುಳ್ಳಿ ಆದರೆ ಸಾಕು. ನೋಡಿ, ಅದನ್ನು ಅಷ್ಟೇ ಜಾಸ್ತಿ ಬೆಚ್ಚಗೆ ಮಾಡಬೇಡಿ, ತುಂಬ ಹುರ್ಕೋಬೇಡಿ. ಒಂದು ಮೀಡಿಯಮಾಗಿ ಹುರ್ಕೊಂಡು ಸ್ವಲ್ಪ ಕಲರ್ ಚೇಂಜು ಅಥವಾ ಫ್ಲೇವರ್ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಈ ಥರ ಹುರ್ಕೊಂಬಿಟ್ಟು ಅದನ್ನು ಸಹಿತ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅಂತ ಹಾಕ್ಕೊಳ್ಳೋದು. ನೀಟಾಗಿ ಫ್ರೈ ಮಾಡಿಕೊಂಡು ಅದನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ನೀವು ಚಟ್ನಿಗೆ ಏನೇನು ಹಾಕ್ತೀರಾ ಅದನ್ನು ಹಾಕ್ಕೊಂಡ್ರೆ ಸಾಕು. ಅಂದರೆ ಈಗ ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಆಮೇಲೆ ಮೆಣಸು. ಕೆಲವರು ಪೆಪ್ಪರ್ ಹಾಕ್ತಾರೆ, ಪೆಪ್ಪರ್ ಬೇಕು ಅಂದರೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ರುಬ್ಕೊಂಡು ನೋಡಿ, ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಅಲ್ಲಿ ಸಹ ನಾನು ಫಿಲ್ಟ್ರ್ ನೋಡಿ, ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ ನಾನು ನೀಟಾಗಿ ಹುರ್ಕೋತಾ ಇದ್ದೀನಿ. ಒಂದು ಬದನೆಕಾಯಿಗೆ ಏನು ಮಾಡಿ ಅಂದರೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಬೇಕು. ಆ ಬದನೆಕಾಯಿ ಸುಟ್ಟ ಮೇಲೆ ಅದು ಸ್ವೀಟ್ನೆಸ್ ಬಂದಿರುತ್ತೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು 1 kg ತೊಗೊಂಡೋಗಿದ್ದದು, 3 ಬಂದಿದ್ವು. ಅದರಲ್ಲೇ 2 ರೆಸಿಪಿ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ನಾನು. ಹಸಿರು ಮೆಣಸಿನ್ಕಾಯಿ ನೀಟಾಗಿ ಹುರ್ಕೊಂಡು ಅದನ್ನು ಅಷ್ಟೇ ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳಿ. ಅದೇ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬಿಡಿ. ಸಾಂಬಾರು ಸೊಪ್ಪು, ಹುಣಸೆಹಣ್ಣು, ಉಪ್ಪು, ತೆಂಗಿನಕಾಯಿ ತುರಿ ಮತ್ತು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳಿ. ತೆಂಗಿನಕಾಯಿ ತುರಿ ಮತ್ತು ಉಪ್ಪು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿನ ಸ್ವಲ್ಪ ಆದರೆ ಸ್ವಲ್ಪ ಹಾಕ್ಕೊಳ್ಳಿ, ಹಂಗೆ ತಿಕ್ನೆಸ್ ಬರುತ್ತೆ ಅದು ಬದನೆಕಾಯಿ ಆಗಿರೋದ್ರಿಂದ. ಒಂದು ಚುಟ್ಟಿ ಸಕ್ಕರೆ, ಇದೆ ನಮ್ಮ ಅತ್ತೆ ರೆಸಿಪಿ. ಎಲ್ಲ ಚಟ್ನಿಗಾಗಲಿ ಯಾವುದಕ್ಕೆ ಆಗಲಿ ಒಂಚೂರು ಸಕ್ಕರೆ ಹಾಕಿಬಿಡ್ತಾರೆ ನೋಡಿ. ಆಮೇಲೆ ಅದು ಅರ್ಧ ನುಣ್ಣಗೆ ರುಬ್ಕೊಂಬಿಟ್ಟು, ನುಣ್ಣಗೆ ರುಬ್ಬೇಡಿ, ಅರ್ಧ ರುಬ್ಕೊಂಬಿಟ್ಟು ಅದಕ್ಕೆ ಬದನೆಕಾಯಿನ ಹಾಕ್ಬಿಟ್ಟು, ಸುಟ್ಟಿರೋ ಬದನೆಕಾಯಿ ಅದನ್ನು ಹಾಕ್ಬಿಟ್ಟು ನೀಟಾಗಿ ರುಬ್ಕೊಳ್ಳಿ. ಫುಲ್ ನೈಸಾಗಿ ರುಬ್ಕೊಳ್ಳಿ. ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಅದು ನೋಡಿ ಚಪಾತಿಗೆ ರೆಡಿ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನೀವು ಅದು ಫ್ಯಾನ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಯಾವ ಬದನೆಕಾಯಿ ಬೇಕಾದರೂ ಉದ್ದ ಬದನೆಕಾಯಿ ಬಿಟ್ಟು ಉಡುಪಿ ಗುಳ್ಳ ಅಂತ ಬರುತ್ತಲ್ಲ, ಅದರಲ್ಲಾದರೂ ಸರಿ, ಅಥವಾ ಬೇರೆ ಬದನೆಕಾಯಲ್ಲಾದರೂ ಮಾಡ್ಕೋಬೋದು. ಇನ್ನೊಂದು ರೆಸಿಪಿ ತೋರಿಸ್ತಿದ್ದೀನಿ ನೋಡಿ. ಇದನ್ನು ಫುಲ್ ಈಗ ಸ್ಲೈಸಸ್ ಥರ ಕಟ್ ಮಾಡ್ಕೋಬೇಕು, ರೌಂಡ್ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಅಂದರೆ ನಾನು ತುಂಬ ತೆಳ್ಳಗೆ ಕಟ್ ಮಾಡಿಬಿಟ್ಟೆ, ನೀವು ಸ್ವಲ್ಪ ತಿಕ್ನೆಸ್ಸಿಗೆ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅದೇನು ಬೇಯುತ್ತೆ. ಈಗ ನಾನ್ ವೆಜ್ ಪ್ರಿಯರಿಗೆ, ಈಗ ನಮಗೆಲ್ಲ ಸ್ವಲ್ಪ ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ ಎಲ್ಲ ತಿನ್ನಲ್ವಲ್ಲ, ಫಿಶ್ ಸೇಮು ಇದ್ರ ಟೇಸ್ಟ್ ಬಂದು ಫಿಶ್ ಥರನೇ ಇರುತ್ತೆ. ಹಂಗಾಗಿ ನೋಡಿ ಈ ಥರ ಮಾಡ್ಕೊಂಡು ತಿನ್ನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮ್ಯಾರಿನೇಟ್ ಮಾಡಿ. ಬೇಕು ಅಂದರೆ ನೀವು ಕಾರ್ನ್ಫ್ಲೋರ್ ಹಾಕೋಬೋದು, ಅಥವಾ ಅದು ಬೇಡ ಅಂದರೆ ಕಬಾಬ್ ಪೌಡರ್ ಹಾಕೋಬೋದು. ನೋಡಿ, ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಮ್ಯಾರಿನೇಟ್ ಮಾಡಿಡ್ತಾಯಿದ್ದೀನಿ ಈ ಥರ ನೋಡಿ. ಅದಕ್ಕೇ ಈಗ ಒಂದು ಅರ್ಧ ಸ್ಪೂನಷ್ಟು, ಅಂದರೆ ಯಾಕೆ ಅಂದರೆ ಅದು ತವಾಗೆ ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಕಬಾಬ್ ಪೌಡರು ಅಥವಾ ಕಾರ್ನ್ಫ್ಲೋರು ಏನಾದರೂ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಆದರೂ ಹಾಕ್ಕೊಳ್ಳಿ ಅಥವಾ ಕಬಾಬ್ ಪುಡಿನಾದರೂ ಹಾಕ್ಕೊಳ್ಳಿ, ಏನಾದರೂ ಹಾಕ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂದರೆ ಒಂದು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಆಮೇಲೆ ಒಂದು ತವಾದಲ್ಲಿ ಎಣ್ಣೆ ಇಟ್ಬಿಟ್ಟು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ ಎರಡು ಸೈಡನ್ನು. ನೋಡಿ, ನಾವು ಫಿಶ್ ಎಲ್ಲ ವೆಜಿಟೇರಿಯನ್ ಆದರೆ ನೋಡಿ ಇದನ್ನು ತಿನ್ಬೋದು, ನಾವೆಲ್ಲ ನಾನ್ ವೆಜಿಟೇರಿಯನ್ ಅಲ್ವಾ, ನಾವು ಇದೇ ಥರ ಫಿಶ್ ಮಾಡ್ಕೊಂಡು ತಿಂತೀವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಬದನೆಕಾಯಿನೂ ಅಷ್ಟೇ ಸಖತ್ತಾಗಿರುತ್ತೆ ಟೇಸ್ಟು. ಒಂದೇ ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಬೋತ್ ಸೈಡು, ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ಈಗ ಆ ಥರ ಕಾಣಿಸುತ್ತೆ, ತಣ್ಣಗಾದ್ಮೇಲೆ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ. ಅದು ಬಿಸಿ ಇದ್ದಾಗೆ ತಿನ್ಕೊಂಬಿಡಿ. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸಿಗೆ ಮತ್ತು ಮನೇಲಿ ನಾವೇನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಸಡನ್ನಾಗಿ ಚೆನ್ನಾಗಿರುತ್ತೆ ಮಾಡಿಕೊಂಡ್ರೆ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ರೆಸಿಪಿನ ಟ್ರೈ ಮಾಡಿ ನೋಡಿ. ಅದೇ ಚಟ್ನಿ ಜೊತೆ, ಬದನೆಕಾಯಿ ಚಟ್ನಿ ಜೊತೆಗೇ ಇದನ್ನು ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಂದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಒಂದು ಫೋಟೋ ಹಾಕಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.